ಸನ್ಮಾನ್ಯ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೇನೆ. ಅಲ್ಲಲ್ಲ, ಇದು ಒಂದೇ ಬೆಳ್ತಂಗಡಿಗೆ ಸಂಬಂಧಪಟ್ಟಲ್ಲ ಸನ್ಮಾನದಾಗೆ ಎಲ್ಲ ಹೆಚ್ಚು ಕಮ್ಮಿ ರಾಜ್ಯದ ಎಲ್ಲ ಶಾಸಕರ ಸಮಸ್ಯೆ ಇದೇ ಇದೆ. ನಾವು ಬಂದ ಮೇಲೆ ಬಹುಶಃ ಕಾಂಗ್ರೆಸ್ ಬಿಜೆಪಿ ಅಂತ ಇಲ್ಲಿವರೆಗೆ ಮಾಡ್ಲಿಕ್ಕೆ ಹೋಗಿಲ್ಲ, ಇಲ್ಲಿವರೆಗೆ ಮಾಡಿಲ್ಲ. ಮುಂದೆ ಗೊತ್ತಿಲ್ಲ ಏನ್ ಮಾಡ್ತೇವೆ, ಇಲ್ಲಿವರೆಗೆ ಮಾಡಿಲ್ಲ. ಫಸ್ಟ್ ಟೈಮ್ ಹಿಸ್ಟ್ರಿಯಲ್ಲಿ CRIF ದುಡ್ಡನ್ನ ಎಲ್ಲರಿಗೂ ಸಮಾನಾಂತರವಾಗಿ 6 ಕೋಟಿ ಹಂಚಿದ್ದೇನೆ. ಫಸ್ಟ್ ಟೈಮ್ ಹಿಸ್ಟ್ರಿಯಲ್ಲಿ 6 ಕೋಟಿ ಕಾಂಗ್ರೆಸ್ ಬಂತು, ಬಿಜೆಪಿ ಅವರಿಗೆ 6. ಈಗ ಅಪ್ರೂವ್ ಆಗ್ತಾ ಇದೆ. ಸೆಂಟ್ರಲ್ ಫಂಡ್ ಅನ್ನ ಎಲ್ಲರಿಗೂ 6 ಕೋಟಿ ಸಮಾನಾಂತರ ಫಸ್ಟ್ ಹಿಸ್ಟ್ರಿ ಇದು.
ಫಂಡ್ ಹಂಚಕ್ಕೆ ನೀವು ಸೆಂಟ್ರಲ್ ಫಂಡ್ ಹಂಚಿದ್ರೆ ನಿಮ್ದೇನು ಕೊಟ್ಟೆ ಇಲ್ವಲ್ಲ, ಇಡೀ ರೋಡ್ಗಳೆಲ್ಲ ಹಾಳು ಬಿದ್ದೋಗಿದಾವೆ.
ಹೌದು, ಅದು ನಾವು ಯಾವ ರೀತಿ ಮಾಡಬಹುದು, ಹಿಂದೆ ಮಾಡಿದ್ರೆ ಯಾವ ರೀತಿ ಬೇಕಾದ್ರೆ ಮಾಡಬಹುದಿತ್ತು, ಮಾಡಿಲ್ಲ. ನಾನು ಎಲ್ಲರಿಗೂ 6 ಕೋಟಿ ಸಮನಾಗಿ ಹಂಚಿದ್ದೀನಿ ಅಧ್ಯಕ್ಷರೇ.
ಅಧ್ಯಕ್ಷ, ನಾನು ಮಾನ್ಯ ಸಚಿವರಿಗೆ ಒಂದು 10 ಸತಿ ಭೇಟಿ ಮಾಡಿ ಒಂದು 10 ಲೆಟರ್ ಕೊಟ್ಟಿದ್ದೀನಿ, ಏನು ಕೊಟ್ಟಿಲ್ಲ ನನಗೆ.
ಸೊ ಅದನ್ನ ಈ ನಿನ್ನೆ ಕೂಡ ನಾವು ಕಾರವಾರಕ್ಕೆ ಹೋಗಿದ್ದೇವೆ, ಮುಖ್ಯಮಂತ್ರಿ ಚರ್ಚೆ ಮಾಡಿದೀವಿ, ಅಡಿಷನಲ್ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದಾರ. ಸೊ ಎಲ್ಲೆಲ್ಲಿ ಅವಶ್ಯ ಇದೆ ಅಲ್ಲಿ ಹೆಚ್ಚು ಹಣವನ್ನ ಕೊಟ್ಟು ಅದನ್ನ ಸರಿ ಮಾಡುವಂತ ಪ್ರಯತ್ನ ನಮ್ಮ ಇಲಾಖೆ ಮಾಡುತ್ತೆ.
ಈಗ ನಂಜೇಗೌಡರು.
ಸನ್ಮಾನ್ಯ ಸಭಾ.